ಗೀತಾ ಶಿವರಾಜ್ಕುಮಾರ್ ಎಲ್ಲ ಡಮ್ಮಿ ಅಂತ ಅವ್ರು ಇದು ಮಾಡಿದ್ರು.
ಡಮ್ಮಿ ಅಂತನಾ? ಈಶ್ವರಪ್ಪ ಅವರಿಗೆ ಯಾವ್ದಾದ್ರು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಈ ಇದನ್ನು ಹೇಳ್ತಾರಲ್ಲ, ಎಂಥ ಜಾತಕ ಇದನ್ನು ಎಂಥ ಕಣಿ ಹೇಳಕ್ಕೆ ಹೇಳಿ. ಈಗ ಡಮ್ಮಿ ಅಂದಿದ್ದಾರೆ. ಈಶ್ವರಪ್ಪ ಅವ್ರ ಡಬ್ಬ ಬರೀ ಸೌಂಡ್ ಮಾಡುತ್ತದು. ಇನ್ನೊಂದು ಸ್ವಲ್ಪ ದಿವಸದೊಳಗೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಅವರು ಕ್ಯಾಂಡಿಡೇಟೇ ಆಗಲ್ಲ ಅವರು. ನಮಗೆ ಡಮ್ಮಿ ಅಂತ ಹೇಳಿದರೆ ಇವರು ಅದೇ ಪಾಪ ಯಡಿಯೂರಪ್ಪವರು ಅವ್ರ ಮಕ್ಕಳು BJPಯವ್ರು ಸೇರಿ ಇವರನ್ನ ಡಮ್ಮಿ ಮಾಡಿ ಕೂರಿಸಿದ್ರಲ್ಲ ಅವ್ರ ಪಕ್ಷದೊಳಗೆ, ಅದು ಗೊತ್ತಾಗಿಲ್ಲ. ಈಶ್ವರಪ್ಪವ್ರಿಗೆ ಒಂದು ಮಾತಾಡೋಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಅವ್ರ ಪಕ್ಷದೊಳಗೆ ಏನು ಹೊಲಸು ಇಷ್ಟು ದಿವಸ ಅವ್ರ ಪಕ್ಷದ ಮುಖಂಡರಿಗೆ ಏನು ಮಾತಾಡ್ತಾ ಇದ್ದಾರೆ, ಅದು ಬಹಳ ಗೌರವವಾಗಿರ್ತಕ್ಕಂಥ ಒಂದು ನಡೆ. ಬೇರೆ ವಿಚಾರಕ್ಕೆ ಬರ್ತಕ್ಕಂಥದ್ದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಅಭ್ಯರ್ಥಿ ಆಗಲಿ, ಯಾಕೆಂದರೆ ಅವ್ರ ಮನ್ಸು ಅವರ ತಟ್ಟೆಯಲ್ಲಿ ಹೆಗಣ ಕೊಳೆತು ನಾರ್ತಾ ಇದೆ, ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಸದಾನಂದ ಗೌಡರು ಹೇಳಿದ್ದಾರೆ. ಯತ್ನಾಳ್ ಅವರಂತೂ ಬಿಡಿ, ಅವರು ಒಂದು 5-6 ವರ್ಷ ಆಯಿತು ಅವ್ರು ಹೇಳ್ಕೊಂಡೇ ಬಂದಿದ್ದಾರೆ ಹೆಂಗೆ BJPಯವರು ಯಾರು ನಾಶ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಈಶ್ವರಪ್ಪವರು ಮೋಸ್ಟ್ಲಿ ನನಗನ್ಸುತ್ತೆ ಈಶ್ವರಪ್ಪ ಅವರಿಗೆ ಪೊಲಿಟಿಕಲ್ ಸುಪಾರಿ ಯಡಿಯೂರಪ್ಪವ್ರು ಕೊಟ್ಟಿರ್ಬೋದು ಅಂಥೇಳಿ ನನ್ನ ಭಾವನೆ. ಯಡಿಯೂರಪ್ಪವರು ನೀನು ಹೋಗಲ್ಲಿ ನಿಂತ್ಕ, ಕೆಲವರು ಹಿಂದುಳಿದ ವರ್ಗದ ಮತವನ್ನು ಒಡಿ ಅಂಥದ್ದು ನಾನು ಹೇಳ್ತೀನಿ ಕೇಳಿ. ಯಾಕೆಂದರೆ ಈಶ್ವರಪ್ಪವ್ರ ಬಾಯಲ್ಲಿ ಬಂತು, ಈಡಿಗರು ನಂಗೆ ಮಾತಾಡಿದರು, ಯಡಿಯೂರಪ್ಪರು ಈಡಿಗರು ಅಂತ ಹೇಳಿದರು. ಇವರೆಲ್ಲ ಜಾತಿ ಮೇಲೆ ರಾಜಕಾರಣ ಮಾಡಿ ಈ ರಾಜ್ಯ ರಾಷ್ಟ್ರನ ಹಾಳು ಮಾಡಿರೋ, ಹೊಲಸು ಮಾಡಿರೋ ನಾಯಕರುಗಳು ಇವರು. ನಾವು ಕಾಂಗ್ರೆಸ್ ಅವ್ರು ಯಾವತ್ತೂ ಕೂಡ ಜನರ ವಿಶ್ವಾಸವನ್ನು ತಗೊಳ್ತೀವಿ ಹೊರತು ಜಾತಿ ರಾಜಕಾರಣ ಮಾಡಿ ನಮಗೆ ಗೊತ್ತಿಲ್ಲ. ಕಾಂಗ್ರೆಸ್ ಪಕ್ಷದೊಳಗೆ ಎಲ್ಲ ಜಾತಿ ಧರ್ಮದವ್ರಿಗೂ ಕೂಡ ಪ್ರೀತಿ ವಿಶ್ವಾಸದಿಂದ ನೋಡಿರ್ತಕ್ಕಂಥದ್ದು. ಅದಕ್ಕೆ ಈಶ್ವರಪ್ಪ ಅವರು ಮಾತಾಡಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರ ಮಗನಿಗೆ ಕೊಡ್ಸೋಕ್ಕಾಗ್ತಾ ಇರ್ತಕ್ಕಂಥ ಆ ಗಂಡಸ್ತನ ಇದ್ದರೆ ಅವರಿಗೆ ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಲಿ. ಅಕ್ಕ ಗೌರವಾನ್ವಿತ ಒಂದು ಹೆಂಗಸು, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ ಅವರಿಗೆ, ಈಶ್ವರಪ್ಪ ಅವರಿಗೆ. ಹಾಗೇನಾದ್ರು ಇದ್ದರೆ ಇಷ್ಟು ದಿವಸ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಯಡಿಯೂರಪ್ಪ ಅವ್ರ ಮಕ್ಕಳ ಬಗ್ಗೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ. ಅವರಿಗೆ ಆ ಫ್ರೀಡಮ್ ನಾವು ಕೊಡ್ತೀವಿ. ನಮ್ಮ ತಂಟೆಗೆ ಬಂದರೆ ಈಶ್ವರಪ್ಪ ಅವರು ಮತದಾರರು ಉತ್ತರ ಕೊಡ್ತಾರೆ. ಆದರೂ ಒಂದು ನಿಮಗೆ ಸ್ಪಷ್ಟೀಕರಣ ಕೊಡ್ತೀನಿ, ನನಗೆ ಗೊತ್ತಿರೋ ಪ್ರಕಾರ ಇದು ಬ್ಲ್ಯಾಕ್ ಮೇಲಿಂಗ್ ಈಶ್ವರಪ್ಪ ಅವ್ರು ಏನಿದ್ದಾರೆ ಅದು ಬರೀ ಅವ್ರ ಸೀಮಿತ, ಅವ್ರ ಪಕ್ಷಕ್ಕೆ ಮಾತ್ರ ಸೀಮಿತ. ಒಂದು ಸತಿ ಡೆಲ್ಲಿಯಿಂದ ಒಂದು ಹಾಟ್ಲೈನ್ ಫೋನ್ ಬಂತು, ನಾನು ಮನ್ಸು ಕರ್ಗೋಗ್ಬಿಡ್ತು ಅಂತ ಹೇಳ್ಬಿಡ್ತಾರೆ. ಇದನ್ನು ಮುಂಚೆನೂ ಕೂಡ ಮಾಡಿದ್ದಾರೆ.
ಮೊನ್ನೆ ಯಡಿಯೂರಪ್ಪ ಅವ್ರು KJP ಕಟ್ಟಿದಾಗ ಅದನ್ನು ಯಾವ ಇದಕ್ಕೆ ಹೋಲಿಸಿದ್ರೋ ನಿಮಗೆ ಗೊತ್ತಿದೆ. ಇವತ್ತು ಮತ್ತೆ ಯಡಿಯೂರಪ್ಪ ಅವ್ರು ನಮ್ಮ ನಾಯಕರು ಅಂದರು. ಈಗ ಮತ್ತೆ ಅವ್ರ ಮಗನಿಗೋಸ್ಕರನೇ, ಅವ್ರ ಮಗನಿಗೆ ಅನ್ಯಾಯ ಆಗಿದ್ದಕ್ಕೋಸ್ಕರನೇ ಇವತ್ತು ಅವ್ರ ಸಿದ್ಧಾಂತನ ಹೋಗಿ ನಾನು ಎದೆ ಬಗದ್ರೆ ಹಿಂದುತ್ವ ಇದೆಲ್ಲ ಬದನೆಕಾಯಿ ಇದೆಯಲ್ಲ. ಈಶ್ವರಪ್ಪರೇ, ಗೌರವದಿಂದ ಇರ್ರಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ರಿ, ಒಂದಿಷ್ಟು ಗೌರವ ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ರಿ. ಇನ್ನೂ ಹೀನವಾಗಿ ಜನರು ನಿಮ್ಮನ್ನು ಕಾಣ್ತಾರೆ. ಇರೋ ಗೌರವನ ಉಳಿಸ್ಕೊಳ್ಳಿ.